ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ಜಗದ ಯಾವುದೇ ಮೂಲೆಯಲ್ಲಾದರೂ ನ್ಯಾಯದ ಪರ ನೀ ನಿಲ್ಲುವೆಯಾದರೆ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ಭೋಗದ ಬೆಂಕಿಗೆ ಸುಡುತ್ತಿದೆ ಭೂಮಿ, ಬಲಿಯಾಗಿದೆ ನೆಲವನವಿಲ್ಲಿ, ಬಲಿಯಾಗಿದೆ ನೆಲವನವಿಲ್ಲಿ, ಬಲಿಯಾಗಿದೆ ನೆಲವನವಿಲ್ಲಿ. ಬತ್ತಿದ ಕೆರೆ ನದಿ ಬದುಕಿಲ್ಲಿ, ಬತ್ತಿದ ಕೆರೆ ನದಿ ಬದುಕಿಲ್ಲಿ. ಹಸಿರಿನ ಪರದನಿ ಎತ್ತುವೆಯಾದರೆ, ಹಸಿರಿನ ಪರದನಿ ಎತ್ತುವೆಯಾದರೆ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ಜಗದ ಯಾವುದೇ ಮೂಲೆಯಲ್ಲಾದರೂ ನ್ಯಾಯದ ಪರ ನೀ ನಿಲ್ಲುವೆಯಾದರೆ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ಕೆಲವರ ಸುಖ ಸಂಪತ್ತಿನ ಮಹಲು, ಹಲವರಿಗಿಲ್ಲ ಇಲ್ಲಿ ಬೆಲೆ, ಹಲವರಿಗಿಲ್ಲ ಇಲ್ಲಿ ಬೆಲೆ. ಯಂತ್ರ ಕುತಂತ್ರದ ಯಜಮಾನಿಕೆಯು ದುಡಿಯುವ ಕೈಗಳಿಗಿಲ್ಲ ಬೆಲೆ, ದುಡಿಯುವ ಕೈಗಳಿಗಿಲ್ಲ ಬೆಲೆ, ದುಡಿಯುವ ಕೈಗಳಿಗಿಲ್ಲ ಬೆಲೆ. ಹಸಿವಿನ ಕೂಗಿಗೆ ನೀ ದನಿಯಾದರೆ, ಹಸಿರಿನ ಕೂಗಿಗೆ ನೀ ದನಿಯಾದರೆ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ದ್ವೇಷದ ಬೆಂಕಿಗೆ ಸತ್ತಿದೆ ಪ್ರೀತಿ, ದೇವರು ಧರ್ಮದ ಹೆಸರಿನಲ್ಲಿ, ದೇವರು ಧರ್ಮದ ಹೆಸರಿನಲ್ಲಿ, ದೇವರು ಧರ್ಮದ ಹೆಸರಿನಲ್ಲಿ. ವಿಷ ಸೇರಿತು ಜನ ತನು ಮನದಲ್ಲಿ, ಕವಿಯುತ್ತಿದೆ ಕತ್ತಲೆಯಲ್ಲಿ, ಕವಿಯುತ್ತಿದೆ ಕತ್ತಲೆಯಲ್ಲಿ. ಪ್ರೀತಿಯ ಹಣತೆಯ ಹಚ್ಚುವೆಯಾದರೆ, ಪ್ರೀತಿಯ ಹಣತೆಯ ಹಚ್ಚುವೆಯಾದರೆ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ಪ್ರೀತಿಯ ಹಣತೆಯ ಹಚ್ಚುವೆಯಾದರೆ, ಪ್ರೀತಿಯ ಹಣತೆಯ ಹಚ್ಚುವೆಯಾದರೆ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ಜಗದ ಯಾವುದೇ ಮೂಲೆಯಲ್ಲಾದರೂ ನ್ಯಾಯದ ಪರ ನೀ ನಿಲ್ಲುವೆಯಾದರೆ, ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ. ನೀನು ನನ್ನಯ ಸಂಗಾತಿ, ನಾನು ನಿನ್ನಯ ಸಂಗಾತಿ.